ಕಲಬುರಗಿ ಲೋಕಸಭಾ ಸದಸ್ಯರಾದ ರಾಧಾಕೃಷ್ಣ ದೊಡ್ಡಮನಿಯವರು ಪಟ್ಟಣದ ಸರಸಂಬ ಕಲ್ಯಾಣ ಮಂಟಪದಲ್ಲಿ ಆಯೋಜಿಸಿದ್ದ ಮತದಾರರಿಗೆ ಕೃತಜ್ಞತಾ ಸಮಾರಂಭವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದ ಮುಂಚಿತವಾಗಿ ಕರ್ನಾಟಕ ರಾಜ್ಯ ಪ್ರಧಾನಮಂತ್ರಿ ಫಸಲ್ ವಿಮಾ ಯೋಜನೆಯ ಪ್ರಚಾರ ವಾಹನಗಳಿಗೆ ಚಾಲನೆ ನೀಡಿ ಹಾಗೂ ಪ್ರಧಾನಮಂತ್ರಿ ಆಯುಷ್ಮಾನ್ ಭಾರತ ಯೋಜನೆಯ ಫಲಾನುಭವಿಗಳಿಗೆ 5 ಲಕ್ಷ ರೂಪಾಯಿಯ ವೈದ್ಯಕೀಯ ವೆಚ್ಚದ ಕಾರ್ಡ್ ವಿತರಿಸಿದರು. ನಂತರ ಮಾತನಾಡಿದ ನೂತನ ಲೋಕಸಭಾ ಸದಸ್ಯರಾದ ರಾಧಾಕೃಷ್ಣ ದೊಡ್ಡಮನಿಯವರು, ಜನರ ಧ್ವನಿಯಾಗಿ ನಾನು ಕೆಲಸವನ್ನ ಮಾಡ್ತೇನೆ, ನಿಮ್ಮೆಲ್ಲರ ಸಹಕಾರ ಬಹಳ ಮುಖ್ಯವಾಗಿದೆ ಅಂತ ಹೇಳಿದರು. ಲೋಕಸಭೆಯಲ್ಲಿ ನನ್ನನ್ನು ನೀವೆಲ್ಲರೂ ಬೆಂಬಲಿಸಿದ್ದೀರಿ, ನಿಮಗೆ ಅನಂತಪೂರ್ವಕ ಧನ್ಯವಾದಗಳನ್ನು ಸಲ್ಲಿಸ್ತೇನೆ ಎಂದರು. ಹಾಗೂ ನಿಮ್ಮೆಲ್ಲ ಕಷ್ಟ ಸುಖಗಳಲ್ಲಿ ಭಾಗಿಯಾಗಿ ಕಲಬುರಗಿ ಜನರ ಧ್ವನಿಯಾಗಿ ಪ್ರಾಮಾಣಿಕವಾಗಿ ಕೆಲಸವನ್ನ ಮಾಡ್ತೇನೆ ಅಂತ ಹೇಳಿದರು. ಈ ಸಂದರ್ಭದಲ್ಲಿ ರಾಜ್ಯ ವೈದ್ಯಕೀಯ ಸಚಿವ ಶರಣ್ ಪ್ರಕಾಶ್ ಪಾಟೀಲ್, ಅಫಜಲ್ಪುರ ಶಾಸಕರಾದ MY Patil, ಮಾಜಿ ಸಚಿವ ರೇಬು ನಾಯಕ ಬೆಳಮಗಿ, ಶಾಸಕ VR Patil, KPCC ಸದಸ್ಯರಾದ ಅರುಣ್ ಕುಮಾರ್ ಪಾಟೀಲ್, ವಿಧಾನ ಪರಿಷತ್ ಸದಸ್ಯರಾದ ತಿಪ್ಪಣ್ಣಪ್ಪ ಕಮಕನೂರು, ಜಗದೇವ್ ಗುತ್ತೇದಾರ್, ಮಾಜಿ ಸಚಿವ ಹಾಗೂ ಮಾಜಿ ಶಾಸಕ ಮಾಲಿಕಯ್ಯ ಗುತ್ತೇದಾರ್, ಜೆಎಂ ಕೊರ್ಬು, ಮತೀನ್ ಪಟೇಲ್, ಪಪ್ಪು ಪಟೇಲ್, ಅರವಿಂದ್ ಗುತ್ತೇದಾರ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ರಮೇಶ್ ಪೂಜಾರಿ, ಮಕಬೂಲ್ ಪಟೇಲ್, ದಯಾನಂದ ದೊಡ್ಮನಿ, ಲಚ್ಚಪ್ಪ ಜಮಾದಾರ್ ಸೇರಿದಂತೆ ಅನೇಕ ಗಣ್ಯರು ಹಾಗೂ ಕಾರ್ಯಕರ್ತರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಅಡಿಷನು ಪಾರಾಗಿದ್ರು. 241 ಮಾತ್ರ ಬಂದವು. ಅವ್ರಿಗೆ ಇವ್ರಿಗೆ ನೋಡಿ ಸರ್ಕಾರ ಮಾಡಿದಾರ. ಬಿ.ಆರ್. ಪಾಟೀಲ್ ಹೇಳಿದಾಗ, ಸಿದ್ದರಾಮಯ್ಯ ಹೇಳಿದಾಗ ಯಾವ ಗಳಿಗೆ ಬೀಳ್ತಾ ಗೊತ್ತಿಲ್ಲ. ಆದ್ರೆ ನಾವು ಈಗ ಒಂದು
ಯಾರು ಆಗಿರಲಿಲ್ಲ ಅಂತ ಕೆಲಸ ಇವತ್ತ ಮಾಡಿ ತೋರಿಸಿದ್ದಾರೆ. ಅವರು ಕೂಡ ಇವತ್ತು ಅಭಿನಂದನಾ ಕಾರ್ಯಕ್ರಮದಲ್ಲಿ ಅವರು ಬಂದಿದ್ದಾರೆ. ನನಗನ್ನಿಸ್ತದ ಅಭಿನಂದನ ಯಾರಿಗೆ ಅನ್ನೋದು ಒಂದು ಪ್ರಶ್ನೆ. ಇವತ್ತ ನಾವೆಲ್ಲರೂ ಕೂಡ ಅವರ ಆಯ್ಕೆ ಆಗಿದ್ದಕ್ಕಾಗಿ ನಾವು ಅಭಿನಂದನೆ ಸಲ್ಲಿಸಲಿಕ್ಕೆ ನಾವು ಇದ್ದೀವಿ ಅಂತ ನಾವು ತಿಳ್ಕೊಂಡಿದ್ದೀವಿ. ಅವರೇನು ಹೇಳ್ತಾರ, ಮತದಾರರಿಗೆ ನಾವು ಅಭಿನಂದನೆ, ಯಾಕಂದ್ರೆ ಮತದಾನ ಮಾಡಿದ್ದೀರಿ, ನಮಗೆ ಆಯ್ಕೆ ಮಾಡಿಕೊಟ್ಟಿದ್ದೀರಿ, ಅದಕ್ಕೆ ನಾವು ಅಭಿನಂದನೆ ಸಲ್ಲಿಸ್ತೀವಿ ಅಂತ ಅವರು. ನಾವು ಆತ್ಮಾವಲೋಕನ ಮಾಡ್ಕೋಬೇಕು. ಅವರ ಏನು ವಿಶಾಲ ಹೃದಯದಿಂದ ಅವ್ರು ಏನು ಹೇಳ್ತಾ ಇದ್ದಾರೆ, ನಿಮ್ಮ ಉಪಕಾರ ಜಾಸ್ತಿ ಆಗಿದೆ, ನಮಗೆ ಆಯ್ಕೆ ಮಾಡಿದ್ದೀರಿ, MP ಆಗಿದ್ದೇವೆ, MLC ಆಗಿದ್ದೇವೆ, ಅದಕ್ಕಾಗಿ ನಿಮಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದೀವಿ.
ಗಣ್ಯ ವ್ಯಕ್ತಿಗಳೇ, ಹಿರಿಯರೇ, ಮತ್ತೆ ಇಲ್ಲಿ ನೆರೆದಿರ್ತಕ್ಕಂಥ ನಮ್ಮೆಲ್ಲ ಕಾರ್ಯಕರ್ತ ಬಂಧುಗಳೇ, ಮಿತ್ರರೇ ಮತ್ತು ಮುಖಂಡರೇ, ನಾವು ಇಲ್ಲಿ ಬಂದಿರೋದು ಇವತ್ತು ನಮಗೆಲ್ಲರೂ ಧನ್ಯವಾದ ಅರ್ಪಿಸ್ಬೇಕು ಬಂದಿದ್ದೀವಿ. ಯಾಕೆ ನಮ್ಮ ಕಾಂಗ್ರೆಸ್ ಪಕ್ಷದ ಟಿಕೆಟ್ ಸಿಕ್ಕ ಮೇಲೆ ತಾವೆಲ್ಲರೂ ಹಗಲಿರುಳು ದುಡಿದು ಬಹಳ ಶ್ರಮ ವಹಿಸಿ ನಮ್ಮ ಲೋಕಸಭೆಗೆ ತಾವು ಚುನಾಯಿತರಾಗಿ ಕಳಿಸಿದ್ದೀರಿ ನಮಗೆ MP ಮಾಡಿ. ಅದಕ್ಕೋಸ್ಕರ ತಮ್ಮೆಲ್ಲರಿಗೂ ಇನ್ನೊಂದ್ಸಲ ನಾವು ಧನ್ಯವಾದ ಹೇಳ್ತೀವಿ ತಮಗೆಲ್ಲರಿಗೂ.
ಮತ್ತೆ ಈಗ ಬಿ.ಆರ್. ಪಾಟೀಲ್ ಸಾಹೇಬರು, ಎಂ.ಆರ್. ಪಾಟೀಲ್ ಸಾಹೇಬರೆಲ್ಲ ಹೇಳಿದ್ರು ನಾವೇನು ಕೆಲಸ ಮಾಡ್ಬೇಕು, ಕಾರ್ಯ ಮಾಡ್ಬೇಕಂತೇಳಿ. ನಾವೆಲ್ಲರದ್ದು ನಮ್ಮ ಗುಲ್ಬರ್ಗ ಧ್ವನಿಯಾಗಿ ಮಾಡ್ತೀವಿ ಅಲ್ಲಿ ಎಲ್ಲರೂ ನಾವು. ಯಾಕಂದ್ರೆ ನಮ್ಮ ಶಾಸಕರು ಹಿರಿಯರಿದ್ದಾರೆ, ನಮ್ಮ ಶಾಸಕರು ಮೊದಲೆಲ್ಲ ಅವ್ರ ಸಲಹೆ, ಸಹಕಾರ, ಸೂಚನೆ ತಗೊಂಡು ನಾವು ಕೆಲಸ ಮಾಡ್ತೀವಿ ಅಂತೇಳಿ ತಮಗೆ ಇನ್ನೊಂದ್ಸಲ ಹೇಳಿ, ಯಾಕೆ ನಾವೆಲ್ಲರೂ ಹಗಲಿರುಳು ಎಲ್ಲರೂ ದುಡಿದಿದ್ರಿ, ಎಲ್ಲರೂ ನಮ್ಗೆ ಕೆಲಸಕ್ಕೆ ಸಹಾಯ ಮಾಡಿದ್ರಿ, ಸಹಕಾರ ಮಾಡಿದ್ರಿ. ಅದಕ್ಕೆ ತಮ್ಮೆಲ್ಲ ನಮ್ಮ ಕಾರ್ಯಕರ್ತರ ಬಂಧುಗಳಿಗೆ ಎಲ್ರಿಗೂ ಇನ್ನೊಂದ್ಸಲ ವಂದಿಸಿ, ಯಾಕಂದ್ರೆ ಜಾಸ್ತಿ ಮಾತಾಡಿ 2:30 ಆಗಿದೆ, ಟೈಮ್ ಆಗಿದೆ ಭಾಳ. ನಮ್ಮೆಲ್ಲರಿಗೂ ಇನ್ನೊಂದ್ಸಲ ಧನ್ಯವಾದ ಹೇಳಿ ನಾನು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.